Raybag ತಾಲೂಕಿನ ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಶಾಲಾ ಕೊಠಡಿಗಳ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಅಧಿಕೃತ ಚಾಲನೆ ನೀಡಿದರು. ನಿಡಗುಂದಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಿದ್ದೇಶ್ವರ ನಗರ ನಿಡಗುಂದಿಗೆ ಒಂದು ಹೆಚ್ಚುವರಿ ಶಾಲಾ ಕೊಠಡಿ ನಿರ್ಮಾಣಕ್ಕೆ ಅಂದಾಜು ಹದಿಮೂರು ಪಾಯಿಂಟ್ ಎರಡು ಏಳು ಲಕ್ಷ ರೂಪಾಯಿ, ಕೆಎಚ್ಪಿಎಸ್ ಶಾಲೆಗೆ ಹೆಚ್ಚುವರಿ ಕೊಠಡಿ ನಿರ್ಮಾಣಕ್ಕೆ ರೂಪಾಯಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ಆರು ಲಕ್ಷ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ತೋಟದ ಕೆಎಚ್ಪಿಎಸ್ ಶಾಲೆಗೆ ರೂಪಾಯಿ ಹದಿಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಹಿಡಕಲ್ ಗ್ರಾಮದ ಕೌಜಲಗಿ ಹಾಗೂ ಕುಳ್ಳಳ್ಳಿ ತೋಟದ ಕೆಎಚ್ಪಿಎಸ್ ಶಾಲೆಗೆ ರೂಪಾಯಿ ಹದಿಮೂರು ಪಾಯಿಂಟ್ ನಾಲ್ಕು ಏಳು ಲಕ್ಷ ವೆಚ್ಚದಲ್ಲಿ ಹೆಚ್ಚುವರಿ ಕೊಠಡಿ ಹಾಗೂ ಅಂಗನವಾಡಿ ಕೇಂದ್ರ ಸಂಖ್ಯೆ ಒಂಬತ್ತರ ನೂತನ ಕಟ್ಟಡ ನಿರ್ಮಾಣಕ್ಕೆ ರೂಪಾಯಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ವೆಚ್ಚದ ಕಾಮಗಾರಿಗೂ ಕೂಡ ಭೂಮಿ ಪೂಜೆ ನೆರವೇರಿಸಲಾಯಿತು.
ಅನುಕೂಲಕ್ಕೆ ಕೊಟ್ಟಿರ್ತಕ್ಕಂಥ ಎರಡು ನೂರ ಇಪ್ಪತ್ನಾಲ್ಕು ಎಂ ಎಲ್ ಒಳಗೆ ಶಿಕ್ಷಣ ಪ್ರೇಮಿ ಯಾರಂದ್ರ ಮಹೇಶನ ತಮ್ಮಣ್ಣವರವರಿಗೆ ತಮ್ಮೆಲ್ಲರ ಪರವಾಗಿ ಒಂದ್ಸಾರಿ ಗೌರವಪೂರ್ವಕವಾದಂತ ಹಾರ್ದಿಕವಾದಂತ ಸ್ವಾಗತ, ಮಹಿಳೆಯರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಶಿಕ್ಷಣ ಅಂದ್ರೆ ಹುಲಿ ಹಾಲಿದ್ದಂಗ. ನಮ್ಮ ಭಾಗದ ಮಕ್ಕಳೆಲ್ಲ ಶಿಕ್ಷಣ ಕಲಿಬೇಕು, ಹುಲಿ ಹಂಗೆ ಗರ್ಜನೆ ಹೊಡಿಬೇಕು ಅನ್ನತಕ್ಕಂಥ ಕನಸನ್ನು ಹೊತ್ತ ಹಾಯೆಸ್ಟ್ ಅವ್ರ ಅನುದಾನದೊಳಗೆ ಶಿಕ್ಷಣಕ್ಕಾಗಿ ಆ ಸರ್ವ ಭಾಗವನ್ನು ತೆಗೆದಿಟ್ಟಿರ್ತಕ್ಕಂಥ ಸಾಹೇಬ್ರ ಬಂಧುಗಳೇ, ಇವತ್ತು ಒಂದು ಕೋಟಿ ರೂಪಾಯಿದಲ್ಲಿ ಗ್ರಂಥಾಲಯ ನಿರ್ಮಾಣ ಮಾಡಬೇಕು ಅಂತ ಕನಸದ. ಈಗಾಗಲೇ ಅನುದಾನವನ್ನು ಕೂಡ ತಂದಿದ್ದಾರೆ. ಎಲ್ಲಾ ಮಕ್ಕಳು ಓದ್ಬೇಕು, ಏನಾದ್ರೂ ಕನಸು ಕಾಣಬೇಕಾದ್ರೆ, ಬದಲಾವಣೆ ಆಗ್ಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯತೆ ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೆ ಹೇಳಿದ್ದಾರೆ ಬಂಧುಗಳೇ. ಅದರ ತೀರ್ಣೆಯಾಗಿ ಇಡೀ ನಮ್ಮ ಕ್ಷೇತ್ರದಾಗ ಎಲ್ಲಾ ಕಡೆನೂ ಕೂಡ ಏನ್ ಮಾಡಿದ್ದಾರೆ ಅಂದ್ರೆ ಸಾಹೇಬ್ರ, ಸಾಕಷ್ಟು ರೂಮ್ಗಳನ್ನ, ಅದಲ್ಲದೆ ಅಂಗನವಾಡಿ ತಳಮಟ್ಟ ಫೌಂಡೇಶನ್ ಅದಕ್ಕೂ ಕೂಡ ಸಹಕಾರ ನೀಡಿರ್ತಕ್ಕಂಥ ಮಹಿಳೆಯರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತನ ಬಯಸಿ, ಇನ್ನು ಅವರೊಂದಿಗೆ ಬಂದಿರತಕ್ಕಂಥ ನಮ್ಮ ಕ್ರಿಯಾಶೀಲ
ಮರಾಕುಡಿ ಗ್ರಾಮದ ಕೆಎಚ್ಪಿಎಸ್ ಶಾಲೆಗೆ ರೂಪಾಯಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಅನುದಾನದಲ್ಲಿ ಹೆಚ್ಚುವರಿ ಒಂದು ಕೊಠಡಿ ನಿರ್ಮಾಣ ಕಾಮಗಾರಿಗೂ ಕೂಡ ಶಾಸಕರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು, ಹಿರಿಯರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಮಗಾರಿ ಗುತ್ತಿಗೆದಾರರು, ಸಂಬಂಧಿಸಿದ ಅಧಿಕಾರಿಗಳು, ಶಾಸಕರ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Shashidhara Kokatnur, Power Times News, Raybag.